Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30/7/2024. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ದುಃಖಹರ್ತ ಸುಖಕರ್ತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ದುಃಖಹರ್ತ ಸುಖಕರ್ತ ಆದಂತಹ ಪರಮಾತ್ಮ ತಂದೆ ನಿಮ್ಮ ಜೀವನದ ಸರ್ವ ಪ್ರಕಾರದ ದುಃಖವನ್ನು ದೂರ ಮಾಡುತ್ತಾರೆ. ಮನುಷ್ಯರು ಎಂದೂ ಯಾರ ದುಃಖವನ್ನೂ ದೂರ ಮಾಡಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ವಿಶ್ವದಲ್ಲಿ ಅಶಾಂತಿ ಜಾಸ್ತಿಯಾಗಲು ಕಾರಣ ಏನಾಗಿದೆ? ಶಾಂತಿ ಹೇಗೆ ಸ್ಥಾಪನೆ ಆಗುತ್ತದೆ? ಉತ್ತರ, ವಿಶ್ವದಲ್ಲಿ ಅಶಾಂತಿ ಜಾಸ್ತಿಯಾಗಲು ಕಾರಣ ಅನೇಕ ಅನೇಕ ಧರ್ಮಗಳು. ಕಲಿಯುಗದ ಅಂತ್ಯದಲ್ಲಿ ಯಾವಾಗ ಅನೇಕತೆ ಇರುತ್ತದೆಯೋ ಆಗ ಅಶಾಂತಿ ಇರುತ್ತದೆ. ಪರಮಾತ್ಮ ತಂದೆ ಬಂದು ಒಂದು ಸತ್ಯ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಸತ್ಯುಗದಲ್ಲಿ ಶಾಂತಿ ಇರುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಳ್ಳಬಹುದು, ಈ ಲಕ್ಷ್ಮೀ ನಾರಾಯಣರ ರಾಜ್ಯದಲ್ಲಿ ಶಾಂತಿ ಇತ್ತು. ಸತ್ಯುಗದಲ್ಲಿ ಧರ್ಮ ಕೂಡ ಪವಿತ್ರ ಧರ್ಮ ಆಗಿತ್ತು ಮತ್ತು ಕರ್ಮ ಕೂಡ ಪವಿತ್ರ ಕರ್ಮ ಆಗಿತ್ತು. ಕಲ್ಯಾಣಕಾರಿ ತಂದೆ ಪುನಃ ಆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಆ ಹೊಸ ಜಗತ್ತಿನಲ್ಲಿ ಅಶಾಂತಿಯ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ. ಆತ್ಮಿಕ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಆತ್ಮಿಕ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ ಅನ್ನುವುದನ್ನು ಮಕ್ಕಳಿಗೆ ತಿಳಿಸಲಾಗಿದೆ. ಬಾಂಬೆಯಲ್ಲಿ ಬಹಳಷ್ಟು ಜನ ಸಮಾಜ ಸೇವಕರಿದ್ದಾರೆ. ಆ ಸಮಾಜ ಸೇವಕರ ಮೀಟಿಂಗ್ ನಡೆಯುತ್ತಿರುತ್ತದೆ. ಬಾಂಬೆಯಲ್ಲಿ ವಿಶೇಷವಾಗಿ ಯಾವ ಸ್ಥಾನದಲ್ಲಿ ಅವರು ಮೀಟಿಂಗ್ ಅನ್ನು ಮಾಡುತ್ತಾರೋ ಆ ಸ್ಥಾನಕ್ಕೆ ಭಾರತೀಯ ವಿದ್ಯಾಭವನ ಎಂದು ಹೆಸರನ್ನು ಇಟ್ಟಿದ್ದಾರೆ. ಈಗ ಎರಡು ಪ್ರಕಾರದ ಶಿಕ್ಷಣವನ್ನು ಕಲಿಯಲಾಗುತ್ತದೆ. ಒಂದನೇ ಪ್ರಕಾರದ ವಿದ್ಯೆ ಅಂದರೆ ಶಾರೀರಿಕ ವಿದ್ಯೆ. ಆ ವಿದ್ಯೆಯನ್ನು ಶಾಲೆ ಮತ್ತು ಕಾಲೇಜಿನಲ್ಲಿ ಕಲಿಸಲಾಗುತ್ತದೆ. ಬಾಂಬೆಯಲ್ಲಿರುವಂತಹ ಆ ಭವನಕ್ಕೆ ಭಾರತೀಯ ವಿದ್ಯಾಭವನ ಎಂದು ಕರೆಯುತ್ತಾರೆ. ಅಂದ ಮೇಲೆ ಅಲ್ಲಿ ಅವಶ್ಯವಾಗಿ ಬೇರೆ ಕಾರ್ಯವೇ ನಡೆಯುತ್ತದೆ. ಈಗ ವಿದ್ಯೆ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅನ್ನುವುದು ಕೂಡ ಮನುಷ್ಯರಿಗೆ ಗೊತ್ತಿಲ್ಲ. ನಿಮ್ಮ ಈ ಭವನಕ್ಕೆ ಆತ್ಮಿಕ ವಿದ್ಯಾಭವನ ಎಂದು ಹೆಸರನ್ನು ಇಡಬೇಕು. ವಿದ್ಯೆ ಎಂದು ಜ್ಞಾನಕ್ಕೆ ಕರೆಯಲಾಗುತ್ತದೆ. ಪರಂಪಿತಾ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಜ್ಞಾನದ ಸಾಗರ ಎಂದು ಕರೆಯುವುದಿಲ್ಲ. ಶಿವತಂದೆಯ ಮಹಿಮೆಯೇ ಬೇರೆಯಾಗಿದೆ, ಶ್ರೀಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಭಾರತದ ನಿವಾಸಿಗಳು ಬಹಳಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಭಾರತದ ನಿವಾಸಿಗಳು ಗೀತೆಯ ಭಗವಂತ ಶ್ರೀಕೃಷ್ಣ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ವಿದ್ಯಾಭವನ ಮುಂತಾದದ್ದನ್ನು ತೆರೆಯುತ್ತಿರುತ್ತಾರೆ. ಆದರೆ ಯಾವ ಜ್ಞಾನದ ಮಾತು ಮನುಷ್ಯರಿಗೆ ಗೊತ್ತಿಲ್ಲ. ವಿದ್ಯೆ ಅಂದರೆ ಗೀತೆಯ ಜ್ಞಾನ ಆಗಿದೆ. ಆ ಜ್ಞಾನ ಒಬ್ಬ ತಂದೆಯ ಬಳಿ ಇದೆ. ಗೀತೆಯ ಜ್ಞಾನ ಕೇವಲ ಒಬ್ಬ ಪರಮಾತ್ಮ ತಂದೆಯ ಬಳಿ ಇದೆ. ಆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಮನುಷ್ಯ ಮಾತ್ರರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ.
ಭಾರತದ ನಿವಾಸಿಗಳ ಧರ್ಮಶಾಸ್ತ್ರ ಅಂದರೆ ವಾಸ್ತವದಲ್ಲಿ ಸರ್ವಶಾಸ್ತ್ರಗಳಿಗೂ ಶಿರೋಮಣಿಯಾದಂತಹ ಭಗವದ್ಗೀತೆ ಮಾತ್ರ ಆಗಿದೆ. ಈಗ ಭಗವಂತ ಎಂದು ಯಾರಿಗೆ ಕರೆಯಬೇಕು? ಭಾರತದ ನಿವಾಸಿಗಳಿಗೆ ಈ ಸಮಯದಲ್ಲಿ ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ ಅನ್ನುವುದೂ ಕೂಡ ಗೊತ್ತಿಲ್ಲ. ಶ್ರೀಕೃಷ್ಣನಿಗೆ ಪರಮಾತ್ಮ ಎಂದು ಕರೆಯುತ್ತಾರೆ ಅಥವಾ ರಾಮನಿಗೆ ಪರಮಾತ್ಮ ಎಂದು ಕರೆಯುತ್ತಾರೆ. ಇನ್ನು ಕೆಲವರು ನಾನೇ ಪರಮಾತ್ಮ ಆಗಿದ್ದೇನೆ ಎಂದು ಹೇಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಇದು ರಾವಣನ ರಾಜ್ಯ ಆಗಿದೆ ತಾನೆ. ಈಗ ಮಕ್ಕಳಾದ ನೀವು ಯಾರಿಗೆ ಜ್ಞಾನವನ್ನು ತಿಳಿಸುತ್ತೀರೋ ಅವರಿಗೆ ಮೊದಲು ಈ ಮಾತನ್ನು ತಿಳಿಸಬೇಕು. ಶಿವ ಭಗವಾನ್ ವಾಚಾಗಿದೆ ಎಂದು ಮೊಟ್ಟ ಮೊದಲು ಎಲ್ಲರಿಗೂ ಈ ಮಾತು ಅರ್ಥ ಆಗಬೇಕು. ಜ್ಞಾನದ ಸಾಗರ ಕೇವಲ ಒಬ್ಬ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ಶಿವರಾತ್ರಿಯನ್ನೂ ಕೂಡ ಆಚರಣೆ ಮಾಡುತ್ತಾರೆ. ಆದರೆ ನಾವು ಏಕೆ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತೇವೆ ಅನ್ನುವ ಮಾತು ಕೂಡ ಯಾರಿಗೂ ಅರ್ಥ ಆಗಿಲ್ಲ. ಅವಶ್ಯವಾಗಿ ಶಿವತಂದೆ ಬಂದಿರಬೇಕು, ಆದ್ದರಿಂದ ಶಿವರಾತ್ರಿಯನ್ನು ಆಚರಣೆ ಮಾಡುತ್ತೇವೆ. ಶಿವತಂದೆ ಯಾರಾಗಿದ್ದಾರೆ ಅನ್ನುವುದೂ ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಗವಂತ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಸರ್ವರಿಗೂ ತಂದೆಯಾಗಿದ್ದಾರೆ. ಇನ್ನು ಉಳಿದ ಎಲ್ಲಾ ಆತ್ಮರು ಪರಸ್ಪರ ಸೋದರ ಸೋದರರಾಗಿದ್ದಾರೆ. ಒಬ್ಬ ಪರಂಪಿತಾ ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯುತ್ತೇವೆ. ದೇವತೆಗಳಿಗೆ ಈ ಜ್ಞಾನ ಗೊತ್ತಿಲ್ಲ. ಯಾವ ಜ್ಞಾನ ಗೊತ್ತಿಲ್ಲ? ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಯಾವ ಮನುಷ್ಯರಿಗೂ ಗೊತ್ತಿಲ್ಲ. ಪ್ರಾಚೀನ ಋಷಿ ಮುನಿಗಳು ಕೂಡ ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಬಂದಿದ್ದಾರೆ. ಪ್ರಾಚೀನ ಅನ್ನುವ ಶಬ್ದದ ಅರ್ಥವನ್ನು ಕೂಡ ಜನ ತಿಳಿದುಕೊಂಡಿಲ್ಲ. ಸತ್ಯುಗ ತ್ರೇತಾಯುಗ ಪ್ರಾಚೀನ ಯುಗ ಆಗಿದೆ. ಸತ್ಯುಗ ಹೊಸ ಜಗತ್ತಾಗಿದೆ. ಆ ಹೊಸ ಜಗತ್ತಿನಲ್ಲಿ ಋಷಿ ಮುನಿಗಳು ಇರಲಿಲ್ಲ. ಋಷಿ ಮುನಿಗಳು ನಂತರ ಈ ಸೃಷ್ಟಿಗೆ ಬಂದಿದ್ದಾರೆ. ಆದ್ದರಿಂದ ಸತ್ಯುಗದ ಬಗ್ಗೆ ಋಷಿ ಮುನಿಗಳಿಗೆ ಜ್ಞಾನ ಗೊತ್ತಿಲ್ಲ. ರಚಯಿತ ಮತ್ತು ರಚನೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು ಋಷಿಮುನಿಗಳು ಹೇಳುತ್ತಾರೆ. ಏಕೆಂದರೆ ರಚಯಿತ ಮತ್ತು ರಚನೆಯ ಬಗ್ಗೆ ಋಷಿಮುನಿಗಳಿಗೆ ಗೊತ್ತಿಲ್ಲ. ಋಷಿ ಮುನಿಗಳಿಗೆ ರಚಯಿತ ಮತ್ತು ರಚನೆಯ ಬಗ್ಗೆ ಗೊತ್ತಿಲ್ಲ ಅಂದ ಮೇಲೆ ಭಾರತದ ನಿವಾಸಿಗಳು ಈ ಸಮಯದಲ್ಲಿ ತಮೋ ಪ್ರಧಾನ ಆಗಿದ್ದಾರೆ. ತಮೋ ಗುಣವುಳ್ಳಂತಹ ಭಾರತದ ನಿವಾಸಿಗಳು ರಚಯಿತ ಮತ್ತು ರಚನೆಯ ಬಗ್ಗೆ ಹೇಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ? ವರ್ತಮಾನ ಸಮಯದಲ್ಲಿ ವಿಜ್ಞಾನಿಗಳಿಗೆ ಎಷ್ಟೊಂದು ಅಹಂಕಾರ ಇದೆ. ವಿಜ್ಞಾನದ ಮೂಲಕ ನಾವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡಿದ್ದೇವೆ ಎಂದು ಅವರು ತಿಳಿದುಕೊಂಡಿದ್ದಾರೆ. ಇದಕ್ಕೆ ಮಾಯೆಯ ವೈಭವ ಎಂದು ಕರೆಯಲಾಗುತ್ತದೆ.
ಭಾರತದ ಪತನದ ಒಂದು ನಾಟಕವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಎಲ್ಲರೂ ಹೇಳುತ್ತಾರೆ ಈ ಸಮಯದಲ್ಲಿ ಭಾರತದ ಪತನ ಆಗಿದೆ ಎಂದು. ಸತ್ಯಯುಗದಲ್ಲಿ ಭಾರತದ ಉತ್ಥಾನ ಆಗಿತ್ತು, ಈಗ ಭಾರತದ ಪತನ ಆಗಿದೆ. ಅಂದ ಮೇಲೆ ಈ ಕಲಿಯುಗಕ್ಕೆ ಸ್ವರ್ಗ ಎಂದು ಕರೆಯಲು ಸಾಧ್ಯ ಇಲ್ಲ. ಇದು ಮಾಯೆಯ ವೈಭವ ಆಗಿದೆ. ಈಗ ಈ ಮಾಯೆಯ ಜಗತ್ತು ಸಮಾಪ್ತಿಯಾಗಲೇಬೇಕು. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಇಲ್ಲಿ ವಿಮಾನ ಇದೆ, ದೊಡ್ಡ ದೊಡ್ಡ ಮಹಲ್ ಇದೆ, ಕರೆಂಟ್ ಇದೆ, ಅಂದ ಮೇಲೆ ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಯಾರಾದರೂ ಸತ್ತರೆ ಸತ್ತವರನ್ನು ನೋಡಿ ಸತ್ತವರು ಸ್ವರ್ಗದ ನಿವಾಸಿಗಳಾದರು ಎಂದು ಹೇಳುತ್ತಾರೆ. ಆದರೆ ಜಗತ್ತಿನ ಜನರಿಗೆ ಈ ಮಾತು ಕೂಡ ಅರ್ಥ ಆಗಿಲ್ಲ. ಅವರು ಸ್ವರ್ಗಕ್ಕೆ ಹೋದರು ಅಂದ ಮೇಲೆ ಸ್ವರ್ಗ ಬೇರೆ ಎಲ್ಲೋ ಇದೆ ತಾನೆ, ಈ ಜಗತ್ತು ಸ್ವರ್ಗ ಅಲ್ಲ ತಾನೆ. ಇದು ರಾವಣನ ವೈಭವ ಆಗಿದೆ. ಬೇಹದ್ದಿನ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ವರ್ತಮಾನ ಸಮಯದಲ್ಲಿ ಮಾಯೆಗೂ ಮತ್ತು ಈಶ್ವರ ತಂದೆಗೂ ಪೈಪೋಟಿ ನಡೆಯುತ್ತಿದೆ. ಅಸುರಿ ಜಗತ್ತು ಮತ್ತು ಈಶ್ವರೀಯ ಜಗತ್ತಿನ ಪೈಪೋಟಿ ನಡೆಯುತ್ತಿದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಭಾರತದ ನಿವಾಸಿಗಳಿಗೆ ತಿಳಿಸಬೇಕು. ಇನ್ನು ಅನೇಕ ಪ್ರಕಾರದ ದುಃಖ ಹುಟ್ಟಿಕೊಳ್ಳುತ್ತದೆ. ಮನುಷ್ಯರ ಜೀವನದಲ್ಲಿ ಇನ್ನು ಅನೇಕ ಪ್ರಕಾರದ ದುಃಖ ಜಾಸ್ತಿಯಾಗುತ್ತದೆ. ಸತ್ಯಯುಗಕ್ಕೆ ಸ್ವರ್ಗ ಎಂದು ಕರೆಯುತ್ತೇವೆ. ಸತ್ಯಯುಗದಲ್ಲಿ ಸ್ವರ್ಗ ಇರುತ್ತದೆ, ಕಲಿಯುಗದಲ್ಲಿ ಸ್ವರ್ಗ ಇರಲು ಸಾಧ್ಯ ಇಲ್ಲ. ಪುರುಷೋತ್ತಮ ಸಂಗಮ ಯುಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಕೂಡ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಈಗ ಜ್ಞಾನ ಎಂದು ಹಗಲಿಗೆ ಕರೆಯಲಾಗುತ್ತದೆ, ಭಕ್ತಿ ಎಂದು ರಾತ್ರಿಗೆ ಕರೆಯಲಾಗುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ. ಅಂಧಕಾರದಲ್ಲಿ ಎಲ್ಲರೂ ಪೆಟ್ಟನ್ನು ತಿನ್ನುತ್ತಿರುತ್ತಾರೆ. ಭಗವಂತ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಎಷ್ಟೊಂದು ವೇದ ಶಾಸ್ತ್ರ ಮುಂತಾದದ್ದನ್ನು ಓದುತ್ತಾರೆ. ಬ್ರಹ್ಮನ ಹಗಲು ಮತ್ತು ಬ್ರಹ್ಮನ ರಾತ್ರಿ ಅಂದರೆ ಅದು ಬ್ರಾಹ್ಮಣರಿಗೂ ಕೂಡ ಹಗಲು ಮತ್ತು ರಾತ್ರಿಯ ಸಮಯ ಆಗಿದೆ. ಸತ್ಯ ಮುಖವಂಶಾವಳಿ ಬ್ರಾಹ್ಮಣರು ನೀವಾಗಿದ್ದೀರಾ. ನೀವೆಲ್ಲರೂ ಬ್ರಹ್ಮ ತಂದೆಯ ಸತ್ಯವಾದ ಮುಖವಂಶಾವಳಿಗಳಾಗಿದ್ದೀರಾ. ಕಲಿಯುಗದಲ್ಲಿ ಇರುವಂತಹ ಬ್ರಾಹ್ಮಣರು ಕುಖವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದ ಬ್ರಾಹ್ಮಣರಾಗಿದ್ದೀರಾ. ಈ ಮಾತನ್ನು ಜಗತ್ತಿನಲ್ಲಿ ಬೇರೆ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಯಾವಾಗ ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೋ ಆಗ ಅವರ ಬುದ್ಧಿಯಲ್ಲಿ ವಿಚಾರ ಬರುತ್ತದೆ, ನಾವೀಗ ಎಂತಹ ಕಾರ್ಯವನ್ನು ಮಾಡುತ್ತಿದ್ದೇವೆ ಎಂದು. ಭಾರತ ದೇಶ ಸತೋ ಪ್ರಧಾನ ಆಗಿತ್ತು. ಆ ಸತೋ ಪ್ರಧಾನ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು. ಅಂದ ಮೇಲೆ ಈ ಕಲಿಯುಗ ಅವಶ್ಯವಾಗಿ ನರಕ ಆಗಿದೆ. ಆದ್ದರಿಂದ ಎಲ್ಲರೂ ನರಕದಿಂದ ಸ್ವರ್ಗಕ್ಕೆ ಹೋಗುತ್ತಾರೆ. ಸ್ವರ್ಗದಲ್ಲಿ ಅಪಾರ ಶಾಂತಿ ಇತ್ತು, ಸ್ವರ್ಗದಲ್ಲಿ ಸುಖ ಕೂಡ ಇತ್ತು, ಸ್ವರ್ಗದಲ್ಲಿ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಮನುಷ್ಯ ಸೃಷ್ಟಿ ಹೇಗೆ ವೃದ್ಧಿಯಾಗುತ್ತದೆ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಅಶಾಂತಿ ಹೇಗೆ ಕಡಿಮೆ ಆಗುತ್ತದೆ, ಅಶಾಂತಿಯನ್ನು ಹೇಗೆ ಕಡಿಮೆ ಮಾಡಬಹುದು ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಈ ಹಳೆಯ ಜಗತ್ತಾದ ಕಲಿಯುಗದಲ್ಲಿ ಅಶಾಂತಿ ಇದೆ, ಹೊಸ ಜಗತ್ತಿನಲ್ಲಿ ಶಾಂತಿ ಇರುತ್ತದೆ.
ಸತ್ಯುಗದ ದೇವತೆಗಳ ಧರ್ಮಕ್ಕೆ ಆದಿ ಸನಾತನ ದೇವಿ ದೇವತಾ ಧರ್ಮ ಎಂದು ಕರೆಯಲಾಗುತ್ತದೆ. ಹಿಂದೂ ಧರ್ಮ ಅನ್ನುವ ಶಬ್ದ ಈ ಸಮಯದಲ್ಲಿ ಇದೆ. ಹಿಂದೂ ಧರ್ಮ ಆದಿ ಸನಾತನ ಧರ್ಮ ಆಗಲು ಸಾಧ್ಯ ಇಲ್ಲ. ಹಿಂದೂ ಧರ್ಮಕ್ಕೆ ಆದಿ ಸನಾತನ ಧರ್ಮ ಎಂದು ಕರೆಯಲು ಸಾಧ್ಯ ಇಲ್ಲ. ಹಿಂದೂಸ್ತಾನದಲ್ಲಿರುವ ಕಾರಣ ಎಲ್ಲರೂ ತಮ್ಮನ್ನು ತಾವು ಹಿಂದೂಗಳು ಎಂದು ಹೇಳಿಕೊಳ್ಳುತ್ತಿದ್ದಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಮೊದಲು ಇತ್ತು. ಸತ್ಯುಗದಲ್ಲಿ ಸಂಪೂರ್ಣ ಪವಿತ್ರತೆ, ಸಂಪೂರ್ಣ ಸುಖ, ಸಂಪೂರ್ಣ ಶಾಂತಿ, ಸಂಪೂರ್ಣ ಆರೋಗ್ಯ, ಸಂಪೂರ್ಣ ಸಂಪತ್ತು ಎಲ್ಲವೂ ಇತ್ತು. ಆದ್ದರಿಂದ ಎಲ್ಲರೂ ಕೂಗಿ ಕರೆಯುತ್ತಾರೆ, ನಾವೀಗ ಪತಿತರಾಗಿದ್ದೇವೆ, ಹೇ ಪತಿತ ಪಾವನ ಬನ್ನಿ ಎಂದು. ಪತಿತ ಪಾವನ ಯಾರಾಗಿದ್ದಾರೆ ಅನ್ನುವ ಪ್ರಶ್ನೆ ಈಗ ಉತ್ಪನ್ನ ಆಗುತ್ತದೆ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಪತಿತ ಪಾವನ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಜ್ಞಾನಕ್ಕೆ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ಎಲ್ಲದಕ್ಕೂ ಆಧಾರ ಗೀತಾ ಜ್ಞಾನ ಆಗಿದೆ. ನೀವೀಗ ಪ್ರದರ್ಶನ, ಮ್ಯೂಸಿಯಂ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತೀರಾ. ಆದರೆ ಇಲ್ಲಿಯವರೆಗೂ ಜನ ಬ್ರಹ್ಮಕುಮಾರ್ ಮತ್ತು ಬ್ರಹ್ಮಕುಮಾರಿ ಅನ್ನುವ ಶಬ್ದದ ಅರ್ಥವನ್ನು ತಿಳಿದುಕೊಂಡಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಇವರ ಧರ್ಮ ಯಾವುದೋ ಹೊಸ ಧರ್ಮ ಆಗಿದೆ ಎಂದು. ಜ್ಞಾನವನ್ನು ಕೇಳುತ್ತಾರೆ, ಆದರೆ ಜ್ಞಾನವನ್ನು ಸ್ವಲ್ಪ ಕೂಡ ಅರ್ಥ ಮಾಡಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮನುಷ್ಯರ ಬುದ್ಧಿ ಸಂಪೂರ್ಣ ತಮೋ ಪ್ರಧಾನ ಬುದ್ಧಿಯಾಗಿದೆ. ಮನುಷ್ಯರ ಬುದ್ಧಿ ಕಲ್ಲು ಬುದ್ಧಿಯಾಗಿದೆ. ವರ್ತಮಾನ ಸಮಯದಲ್ಲಿ ಅನೇಕರು ವಿಜ್ಞಾನದ ಅಹಂಕಾರಕ್ಕೆ ವಶ ಆಗಿದ್ದಾರೆ. ವಿಜ್ಞಾನದ ಮೂಲಕ ಸ್ವಯಂನ ವಿನಾಶವನ್ನು ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಅವರಿಗೆ ಕಲ್ಲು ಬುದ್ಧಿಯವರು ಎಂದು ಕರೆಯಲಾಗುತ್ತದೆ. ಯಾರು ವಿಜ್ಞಾನದ ಶಕ್ತಿಯ ಮೂಲಕ ಸ್ವಯಂನ ವಿನಾಶವನ್ನು ಮಾಡಿಕೊಳ್ಳುತ್ತಾರೋ ಅವರಿಗೆ ಪಾರಸ ಬುದ್ಧಿಯವರು ಎಂದು ಕರೆಯಲು ಸಾಧ್ಯ ಇಲ್ಲ. ಬಾಂಬ್ಸ್ ಮುಂತಾದದ್ದನ್ನು ನಿರ್ಮಾಣ ಮಾಡುತ್ತಾರೆ. ಸ್ವಯಂನ ವಿನಾಶವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡುತ್ತಾರೆ. ಶಂಕರ ವಿನಾಶವನ್ನು ಮಾಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ವಿಜ್ಞಾನಿಗಳು ಸ್ವಯಂನ ವಿನಾಶಕ್ಕೋಸ್ಕರ ಇಷ್ಟೆಲ್ಲಾ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಈ ಸಮಯದಲ್ಲಿ ನಮ್ಮ ಬುದ್ಧಿ ತಮೋ ಪ್ರಧಾನ ಬುದ್ಧಿಯಾಗಿದೆ, ಕಲ್ಲು ಬುದ್ಧಿಯಾಗಿದೆ ಎಂದು ವಿಜ್ಞಾನಿಗಳು ತಿಳಿದುಕೊಂಡಿಲ್ಲ. ಎಷ್ಟೆಲ್ಲಾ ವಸ್ತುಗಳನ್ನು ವಿಜ್ಞಾನಿಗಳು ನಿರ್ಮಾಣ ಮಾಡುತ್ತಾರೋ ಹಳೆಯ ಸೃಷ್ಟಿಯ ವಿನಾಶಕ್ಕೋಸ್ಕರ ಅಷ್ಟೆಲ್ಲಾ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಹಳೆಯ ಸೃಷ್ಟಿಯ ವಿನಾಶಕ್ಕೋಸ್ಕರ ವಿಜ್ಞಾನಿಗಳು ಅನೇಕ ವಸ್ತುವನ್ನು ನಿರ್ಮಾಣ ಮಾಡುತ್ತಾರೆ. ಈ ಹಳೆಯ ಜಗತ್ತಿನ ವಿನಾಶ ಆದಾಗ ಮಾತ್ರ ಹೊಸ ಜಗತ್ತಿನ ಜೈ ಜೈಕಾರ ಆಗಲು ಸಾಧ್ಯ. ಮಹಿಳೆಯರ ದುಃಖವನ್ನು ಹೇಗೆ ದೂರ ಮಾಡುವುದು ಎಂದು ಜಗತ್ತಿನ ಜನ ಬಹಳಷ್ಟು ವಿಚಾರವನ್ನು ಮಾಡುತ್ತಾರೆ. ಆದರೆ ಮನುಷ್ಯರು ಯಾರ ದುಃಖವನ್ನೂ ದೂರ ಮಾಡಲು ಸಾಧ್ಯ ಇಲ್ಲ. ದುಃಖಹರ್ತ ಸುಖಕರ್ತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ದೇವತೆಗಳಿಗೂ ಕೂಡ ದುಃಖಹರ್ತ ಸುಖಕರ್ತ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ದೇವತೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಶ್ರೀಕೃಷ್ಣ ದೇವತೆಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ.
ಯಾರು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಬ್ರಾಹ್ಮಣರಾಗಿ ಅನ್ಯರಿಗೂ ಕೂಡ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ಯಾರು ರಾಜ್ಯ ಪದವಿಯನ್ನು ಪಡೆದುಕೊಳ್ಳುವಂತಹ ಆತ್ಮರಿದ್ದಾರೋ ಅವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಥವಾ ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವಕ್ಕೆ ಮಾಲೀಕರಾದರು? ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾಗುವುದಕ್ಕೋಸ್ಕರ ಅಂತಹ ಯಾವ ಕರ್ಮವನ್ನು ಮಾಡಿದರು? ಅಂತಹ ಯಾವ ಕರ್ಮವನ್ನು ಮಾಡಿರುವ ಕಾರಣ ಲಕ್ಷ್ಮೀನಾರಾಯಣರು ವಿಶ್ವಕ್ಕೆ ಮಾಲೀಕರಾದರು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಈ ಸಮಯದಲ್ಲಿ ಕಲಿಯುಗದ ಅಂತ್ಯದಲ್ಲಿ ಅನೇಕ ಅನೇಕ ಧರ್ಮ ಇದೆ. ಈ ಕಲಿಯುಗದ ಅಂತ್ಯದಲ್ಲಿ ಅನೇಕ ಧರ್ಮ ಇರುವ ಕಾರಣ ಅಶಾಂತಿ ಇದೆ. ಹೊಸ ಜಗತ್ತಿನಲ್ಲಿ ಈ ರೀತಿ ಅಶಾಂತಿ ಇರುವುದಿಲ್ಲ. ಹೊಸ ಜಗತ್ತಿನಲ್ಲಿ ಅನೇಕ ಧರ್ಮ ಇರುವುದಿಲ್ಲ. ಈಗ ಇದು ಸಂಗಮ ಯುಗ ಆಗಿದೆ. ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ರಾಜಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಕರ್ಮ, ಅಕರ್ಮ ಮತ್ತು ವಿಕರ್ಮದ ಜ್ಞಾನವನ್ನು ತಿಳಿಸುತ್ತಾರೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ಕರ್ಮವನ್ನು ಮಾಡುತ್ತದೆ. ಆತ್ಮ ಶರೀರವನ್ನು ಧಾರಣೆ ಮಾಡಿಕೊಂಡು ನಂತರ ಕರ್ಮದಲ್ಲಿ ಬರುತ್ತದೆ. ಸತ್ಯಯುಗದಲ್ಲಿ ನೀವು ಎಷ್ಟೆಲ್ಲಾ ಕರ್ಮವನ್ನು ಮಾಡುತ್ತೀರೋ ಆ ಕರ್ಮಕ್ಕೆ ಅಕರ್ಮ ಎಂದು ಕರೆಯಲಾಗುತ್ತದೆ. ಸತ್ಯಯುಗದಲ್ಲಿ ಯಾರೂ ವಿಕರ್ಮವನ್ನು ಮಾಡುವುದಿಲ್ಲ. ಸತ್ಯಯುಗದಲ್ಲಿ ವಿಕರ್ಮ ಇಲ್ಲ. ಆದ್ದರಿಂದ ಸತ್ಯಯುಗದಲ್ಲಿ ಯಾರಿಗೂ ದುಃಖದ ಅನುಭವ ಆಗುವುದಿಲ್ಲ. ಸತ್ಯಯುಗದಲ್ಲಿ ಯಾರೂ ದುಃಖಿಗಳಾಗುವುದಿಲ್ಲ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯನ್ನು ಪರಮಾತ್ಮ ತಂದೆ ಬಂದು ಕಲಿಯುಗದ ಅಂತ್ಯದಲ್ಲಿ ನಮಗೆ ತಿಳಿಸುತ್ತಾರೆ. ನಾನು ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ, ಅದರಲ್ಲೂ ಇವರ ಅಂತಿಮ ಸಮಯದಲ್ಲಿ ಇವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮನ ರಥದಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಅಕಾಲ ಮೂರ್ತಿಯಾದಂತಹ ಆತ್ಮದ ರಥ ಈ ಶರೀರ ಆಗಿದೆ. ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆಗೆ ಬ್ರಹ್ಮ ತಂದೆಯ ತನು ರಥ ಆಗಿದೆ. ಕೇವಲ ಅಮೃತ್ಸರ್ನಲ್ಲಿ ಮಾತ್ರ ಅಕಾಲ ಸಿಂಹಾಸನ ಇದೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲಾ ಮನುಷ್ಯರ ಭ್ರುಕುಟಿಯಲ್ಲಿ ಅಕಾಲ ಸಿಂಹಾಸನ ಇದೆ. ಮನುಷ್ಯರ ಭ್ರುಕುಟಿ ಅಕಾಲ ಸಿಂಹಾಸನ ಆಗಿದೆ. ಆತ್ಮ ಅಕಾಲ ಮೂರ್ತಿಯಾಗಿದೆ. ಈ ಶರೀರ ಮಾತನಾಡುತ್ತದೆ, ಈ ಶರೀರ ಓಡಾಡುತ್ತದೆ. ಏಕೆಂದರೆ ಅಕಾಲ ಆತ್ಮದ ಚೈತನ್ಯ ಸಿಂಹಾಸನ ಈ ಶರೀರ ಆಗಿದೆ. ಆತ್ಮ ಭ್ರುಕುಟಿ ಅನ್ನುವ ಚೈತನ್ಯ ಸಿಂಹಾಸನದಲ್ಲಿ ಕುಳಿತಿರುವ ಕಾರಣ ಈ ಶರೀರದ ಮೂಲಕ ಆತ್ಮ ಮಾತನಾಡುತ್ತದೆ, ಈ ಶರೀರದ ಮೂಲಕ ಆತ್ಮ ಓಡಾಡುತ್ತದೆ. ನಾವೆಲ್ಲರೂ ಕೂಡ ಅಕಾಲ ಮೂರ್ತಿಗಳೇ ಆಗಿದ್ದೇವೆ. ಇನ್ನು ಈ ಶರೀರವನ್ನು ಕಾಲ ಕಬಳಿಸುತ್ತದೆ, ಈ ಶರೀರಕ್ಕೆ ಮೃತ್ಯು ಬರುತ್ತದೆ. ಆತ್ಮ ಅಕಾಲ ಆಗಿದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಆತ್ಮದ ಸಿಂಹಾಸನ ಆದಂತಹ ಈ ಶರೀರವನ್ನು ಸಮಾಪ್ತಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಬಹಳಷ್ಟು ಸಿಂಹಾಸನಗಳು ಇರುವುದಿಲ್ಲ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಸಿಂಹಾಸನ ಇರುತ್ತದೆ. ಈ ಸಮಯದಲ್ಲಿ ಕೋಟ್ಯಾಂತರ ಆತ್ಮರಿದ್ದಾರೆ ಅಂದ ಮೇಲೆ ಕೋಟ್ಯಾಂತರ ಆತ್ಮರಿಗೋಸ್ಕರ ಶರೀರ ಅನ್ನುವ ಸಿಂಹಾಸನ ಇದೆ. ಅಕಾಲ ಎಂದು ಆತ್ಮಕ್ಕೆ ಕರೆಯಲಾಗುತ್ತದೆ.
ತಮೋ ಪ್ರಧಾನ ಸ್ಥಿತಿಯಲ್ಲಿರುವಂತಹ ಆತ್ಮ ಪುನಃ ಸತೋ ಪ್ರಧಾನ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸದಾ ಸತೋ ಪ್ರಧಾನ ಆಗಿದ್ದೇನೆ, ನಾನು ಸದಾ ಪವಿತ್ರ ಆಗಿದ್ದೇನೆ. ಬಲೆ ಎಲ್ಲರೂ ಹೇಳುತ್ತಾರೆ ಪ್ರಾಚೀನ ಭಾರತದ ಯೋಗ ಎಂದು. ಆದರೆ ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಪ್ರಾಚೀನ ಭಾರತದ ಯೋಗವನ್ನು ಶ್ರೀಕೃಷ್ಣ ಕಲಿಸಿದರು ಎಂದು. ಗೀತೆಯನ್ನು ಖಂಡನೆ ಮಾಡಿಬಿಟ್ಟಿದ್ದಾರೆ. ಜೀವನದ ಕಥೆಯಲ್ಲಿ ಹೆಸರನ್ನು ಚೇಂಜ್ ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆಯ ಜೀವನದ ಕಥೆಯಲ್ಲಿ ಹೆಸರನ್ನು ಚೇಂಜ್ ಮಾಡಿದ್ದಾರೆ. ಗೀತೆಯಲ್ಲಿ ತಂದೆಯ ಹೆಸರನ್ನು ತೋರಿಸುವ ಬದಲು ಮಗ ಆದಂತಹ ಶ್ರೀಕೃಷ್ಣನ ಹೆಸರನ್ನು ತೋರಿಸಿದ್ದಾರೆ. ಶಿವರಾತ್ರಿಯನ್ನು ಆಚರಣೆ ಮಾಡುತ್ತಾರೆ. ಆದರೆ ಶಿವತಂದೆ ಹೇಗೆ ಬರುತ್ತಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಶಿವತಂದೆ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಮಹಿಮೆ ಸಂಪೂರ್ಣ ಭಿನ್ನ ಆಗಿದೆ. ಆತ್ಮರ ಮಹಿಮೆಯೇ ಬೇರೆಯಾಗಿದೆ, ಪರಮಾತ್ಮ ತಂದೆಯ ಮಹಿಮೆಯೇ ಬೇರೆಯಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ರಾಧಾಕೃಷ್ಣರೇ ನಂತರ ಲಕ್ಷ್ಮೀ ನಾರಾಯಣ ಆಗುತ್ತಾರೆ. ಲಕ್ಷ್ಮೀ ನಾರಾಯಣರ ಕಂಬೈನ್ ಸ್ವರೂಪಕ್ಕೆ ವಿಷ್ಣು ಎಂದು ಕರೆಯಲಾಗುತ್ತದೆ. ಲಕ್ಷ್ಮೀ ನಾರಾಯಣರಿಗೂ ವಿಷ್ಣುವಿಗೂ ಅಂತರ ಅಂತೂ ಇಲ್ಲ. ಇನ್ನು ವಿಷ್ಣುವಿಗೆ 4 ಭುಜವನ್ನು ತೋರಿಸಿದ್ದಾರೆ. 8 ಭುಜ ಇರುವಂತಹ ಯಾವ ಮನುಷ್ಯರೂ ಇರಲು ಸಾಧ್ಯ ಇಲ್ಲ. ದೇವಿಯರಿಗೆ ಎಷ್ಟೊಂದು ಭುಜವನ್ನು ತೋರಿಸುತ್ತಾರೆ. ಈ ಎಲ್ಲಾ ಜ್ಞಾನದ ಮಾತನ್ನು ಅನ್ಯರಿಗೆ ತಿಳಿಸಲು ಸಮಯ ಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಯಾವಾಗ ಭಾರತ ದೇಶ ಬಡ ದೇಶ ಆಗುತ್ತದೆಯೋ ಆಗ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಎಲ್ಲರ ಮೇಲೂ ಈಗ ರಾಹುವಿನ ಗ್ರಹಣ ಇದೆ. ಮೊದಲು ಬೃಹಸ್ಪತಿಯ ದಶೆ ಇತ್ತು, ಮೊದಲು ಎಲ್ಲರ ಮೇಲೂ ಗುರು ದಶೆ ಇತ್ತು. ಈಗ ಎಲ್ಲರ ಮೇಲೂ ರಾಹುವಿನ ಗ್ರಹಣ ಇದೆ. ಭಾರತದಲ್ಲಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಈಗ ರಾಹುವಿನ ಗ್ರಹಣ ಇದೆ. ಕೇವಲ ಭಾರತ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೂ ರಾಹುವಿನ ಗ್ರಹಣ ಹಿಡಿದಿದೆ. ಆದ್ದರಿಂದ ಪರಮಾತ್ಮ ತಂದೆ ಪುನಃ ಭಾರತದಲ್ಲಿ ಬರುತ್ತಾರೆ. ಪರಮಾತ್ಮ ತಂದೆ ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಆ ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಭಗವಾನ್ ವಾಚಾಗಿದೆ, ನಾನೀಗ ನಿಮ್ಮನ್ನು ರಾಜರಿಗೆ ರಾಜರನ್ನಾಗಿ ಮಾಡುತ್ತೇನೆ. ಪರಮಾತ್ಮ ತಂದೆ ನಮ್ಮನ್ನು ಡಬ್ಬಲ್ ಕಿರೀಟಧಾರಿ ದೇವತೆಯನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ನಮ್ಮನ್ನು ಡಬ್ಬಲ್ ಕಿರೀಟವನ್ನು ಧಾರಣೆ ಮಾಡಿಕೊಂಡಿರುವಂತಹ ಸ್ವರ್ಗದ ಮಾಲೀಕರನ್ನಾಗಿ ಮಾಡುತ್ತಾರೆ. ಕೇವಲ 5000 ವರ್ಷ ಆಗಿದೆ. 5000 ವರ್ಷದ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈಗ ಆ ದೇವತಾ ಧರ್ಮ ಇಲ್ಲ. ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ಬಂದು ತಮ್ಮ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಪರಿಚಯವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಸ್ವಯಂನ ಪರಿಚಯ ಅಂದರೆ ರಚಯಿತನ ಪರಿಚಯವನ್ನು ನೀಡುತ್ತಾರೆ ಮತ್ತು ರಚನೆಯ ಪರಿಚಯವನ್ನು ನೀಡುತ್ತಾರೆ. ನಿಮ್ಮ ಈ ಪ್ರದರ್ಶನವನ್ನು ನೋಡಲು, ಮ್ಯೂಸಿಯಂ ಅನ್ನು ನೋಡಲು ಎಷ್ಟೊಂದು ಜನ ಬರುತ್ತಾರೆ. ಆದರೆ ಎಲ್ಲರೂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಎಲ್ಲೋ ಕೆಲವರು ಜ್ಞಾನವನ್ನು ಅರ್ಥ ಮಾಡಿಕೊಂಡು ನಂತರ ಕೋರ್ಸ್ ಅನ್ನು ತೆಗೆದುಕೊಳ್ಳುತ್ತಾರೆ. ರಚಯಿತ ಮತ್ತು ರಚನೆಯ ಬಗ್ಗೆ ಈಗ ನಿಮಗೆ ಗೊತ್ತಿದೆ. ರಚಯಿತ ಅಂದರೆ ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆಯ ಮೂಲಕ ನಮಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ.
ಪರಮಾತ್ಮ ತಂದೆ ಈಗ ನಮಗೆ ಇಲ್ಲಿ ಜ್ಞಾನವನ್ನು ನೀಡುತ್ತಾರೆ. ನಂತರ ನಮಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ. ಸತ್ಯಯುಗದಲ್ಲಿ ನಮಗೆ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ಹೊಸ ಜಗತ್ತಾದಂತಹ ಸ್ವರ್ಗಕ್ಕೆ ಸದ್ಗತಿಯ ಜಗತ್ತು ಎಂದು ಕರೆಯಲಾಗುತ್ತದೆ. ಹಳೆಯ ಜಗತ್ತಾದಂತಹ ನರಕಕ್ಕೆ ದುರ್ಗತಿಯ ಜಗತ್ತು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯ ಸಮಾನ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೀವೀಗ ಎಲ್ಲರಿಗೂ ತೋರಿಸಬೇಕು. ಈಗ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗುತ್ತಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಈಗ ಇಲ್ಲ. ಆದಿ ಸನಾತನ ದೇವಿ ದೇವತಾ ಧರ್ಮ ಅನ್ನುವ ಫೌಂಡೇಶನ್ ಅನ್ನು ಈಗ ಪುನಃ ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ದೇವತೆಗಳ ಧರ್ಮ ಪವಿತ್ರ ಧರ್ಮ ಆಗಿತ್ತು. ದೇವತೆಗಳ ಕರ್ಮ ಪವಿತ್ರ ಕರ್ಮ ಆಗಿತ್ತು. ಈಗ ಈ ಜಗತ್ತು ವಿಕಾರಿ ಜಗತ್ತಾಗಿದೆ. ಹೊಸ ಜಗತ್ತಿಗೆ ನಿರ್ವಿಕಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿಗೆ ಶಿವಾಲಯ ಎಂದು ಕರೆಯಲಾಗುತ್ತದೆ. ಈಗ ನೀವು ಜ್ಞಾನವನ್ನು ತಿಳಿಸಬೇಕು. ಜ್ಞಾನದ ಮೂಲಕ ಮನುಷ್ಯರ ಕಲ್ಯಾಣ ಆಗಬೇಕು. ಜ್ಞಾನವನ್ನು ಕೇಳಿ ಮನುಷ್ಯರು ಸ್ವಲ್ಪವಾದರೂ ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ನೀವೀಗ ಜ್ಞಾನವನ್ನು ತಿಳಿಸಬೇಕು. ಪರಮಾತ್ಮ ತಂದೆಗೆ ಕಲ್ಯಾಣಕಾರಿ ಎಂದು ಕರೆಯಲಾಗುತ್ತದೆ. ಕಲ್ಯಾಣಕಾರಿಯಾದಂತಹ ಪರಮಾತ್ಮ ತಂದೆ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುತ್ತಾರೆ. ಕಲ್ಯಾಣಕಾರಿ ಯುಗದಲ್ಲಿ ಕಲ್ಯಾಣಕಾರಿ ತಂದೆ ಬಂದು ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡಿ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ನೀವೀಗ ಜಗತ್ತಿನ ಜನರ ಸಮಯವನ್ನು ತೆಗೆದುಕೊಂಡು ಪ್ರತಿದಿನ ಅವರಿಗೆ ಜ್ಞಾನವನ್ನು ತಿಳಿಸಬಹುದು. ನೀವು ಹೇಳಬೇಕು, ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಮಗೆ ಗೊತ್ತಿದೆ. ಈಗ ಅದೇ ಗೀತೆಯ ಎಪಿಸೋಡ್ ನಡೆಯುತ್ತಿದೆ. ಗೀತೆಯ ಎಪಿಸೋಡ್ ನಡೆಯುವಾಗ ಭಗವಂತ ತಂದೆ ಬಂದು ರಾಜಯೋಗವನ್ನು ಕಲಿಸಿದ್ದರು. ಗೀತೆಯ ಎಪಿಸೋಡ್ ನಡೆಯುವಾಗ ಭಗವಂತ ತಂದೆ ಬಂದು ನಮ್ಮನ್ನು ಡಬ್ಬಲ್ ಕಿರೀಟಧಾರಿ ದೇವತೆಯನ್ನಾಗಿ ಮಾಡಿದ್ದರು. ಈ ಲಕ್ಷ್ಮೀ ನಾರಾಯಣರು ಕೂಡ ರಾಜಯೋಗದ ಶಿಕ್ಷಣದ ಮೂಲಕ ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆಯ ಮೂಲಕ ನಾವು ರಾಜಯೋಗವನ್ನು ಕಲಿಯುತ್ತಿದ್ದೇವೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಾತನ್ನು ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ರಾಜಯೋಗದ ಶಿಕ್ಷಣವೇ ಸಂಪಾದನೆಗೆ ಆಧಾರ ಆಗಿದೆ. ಏಕೆಂದರೆ ರಾಜಯೋಗದ ಮೂಲಕ ನೀವು ರಾಜರಿಗೆ ರಾಜರಾಗುತ್ತೀರಾ. ಈ ಆತ್ಮಿಕ ಶಿಕ್ಷಣವನ್ನು ಪ್ರತಿದಿನ ಕಲಿಯಬೇಕು ಮತ್ತು ಅನ್ಯರಿಗೂ ಕೂಡ ಕಲಿಸಬೇಕು. ಸೆಕೆಂಡ್ ಪಾಯಿಂಟ್, ನಾವು ಬ್ರಾಹ್ಮಣ ಆತ್ಮರಾಗಿದ್ದೇವೆ. ಬ್ರಾಹ್ಮಣರಾದ ನಾವು ಸತ್ಯವಾಗಿಯೂ ಮುಖವಂಶಾವಳಿಗಳಾಗಿದ್ದೇವೆ ಅನ್ನುವ ನಶೆ ನಿಮಗೆ ಸದಾ ಇರಬೇಕು. ನಾವೀಗ ಕಲಿಯುಗದ ರಾತ್ರಿಯಿಂದ ಮುಕ್ತಾಗಿ ಹಗಲಿನ ಕಡೆ ಹೋಗುತ್ತಿದ್ದೇವೆ. ಇದು ಕಲ್ಯಾಣಕಾರಿಯಾದಂತಹ ಪುರುಷೋತ್ತಮ ಸಂಗಮ ಯುಗ ಆಗಿದೆ.
ಈ ಸಂಗಮ ಯುಗದಲ್ಲಿ ನಾವು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು ಮತ್ತು ಸರ್ವರ ಕಲ್ಯಾಣವನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಪ್ರತಿಯೊಂದು ಶ್ರೇಷ್ಠ ಸಂಕಲ್ಪವನ್ನು ಕರ್ಮದಲ್ಲಿ ತರುವಂತಹ ಮಾಸ್ಟರ್ ಸರ್ವಶಕ್ತಿವಂತರಾಗಿ. ಯಾರ ಸಂಕಲ್ಪ ಮತ್ತು ಕರ್ಮ ಸಮಾನವಾಗಿ ಇರುತ್ತದೆಯೋ ಅವರಿಗೆ ಮಾಸ್ಟರ್ ಸರ್ವಶಕ್ತಿವಂತರು ಎಂದು ಕರೆಯಲಾಗುತ್ತದೆ. ಒಂದು ವೇಳೆ ಬಹಳ ಶ್ರೇಷ್ಠ ಸಂಕಲ್ಪವನ್ನು ಮಾಡಿ ಕರ್ಮದಲ್ಲಿ ಬರುವಾಗ ಸಂಕಲ್ಪಕ್ಕೆ ತಕ್ಕಂತೆ ನಾವು ಕರ್ಮವನ್ನು ಮಾಡದೇ ಇದ್ದರೆ ನಮಗೆ ಮಾಸ್ಟರ್ ಸರ್ವಶಕ್ತಿವಂತರು ಎಂದು ಯಾರೂ ಕರೆಯುವುದಿಲ್ಲ. ಅಂದ ಮೇಲೆ ಚೆಕ್ ಮಾಡಿಕೊಳ್ಳಿ, ನಾನು ಎಷ್ಟು ಶ್ರೇಷ್ಠ ಸಂಕಲ್ಪವನ್ನು ಮಾಡುತ್ತಿದ್ದೇನೋ ಕರ್ಮದಲ್ಲಿ ಬರುವವರೆಗೂ ಆ ಶ್ರೇಷ್ಠ ಸಂಕಲ್ಪ ಇರುತ್ತದೆಯೋ ಅಥವಾ ಆ ಶ್ರೇಷ್ಠ ಸಂಕಲ್ಪ ಸಮಾಪ್ತಿಯಾಗಿ ಬಿಡುತ್ತದೆಯೋ ಎಂದು ಸ್ವಯಂ ಅನ್ನು ಚೆಕ್ ಮಾಡಿಕೊಳ್ಳಿ. ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಸಂಕೇತ ಅಂದರೆ ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಅದೇ ಶಕ್ತಿ ಕೆಲಸದಲ್ಲಿ ಉಪಯೋಗಕ್ಕೆ ಬರಬೇಕು. ಸ್ಥೂಲ ಶಕ್ತಿಗಳಿರಬಹುದು ಅಥವಾ ಸೂಕ್ಷ್ಮ ಶಕ್ತಿಗಳಿರಬಹುದು. ಸ್ಥೂಲ ಮತ್ತು ಸೂಕ್ಷ್ಮ ಶಕ್ತಿಯ ಮೇಲೆ ನಿಮಗೆ ಎಷ್ಟು ನಿಯಂತ್ರಣ ಇರಬೇಕು ಅಂದರೆ ಯಾವ ಸಮಯದಲ್ಲಿ ಯಾವ ಶಕ್ತಿಯ ಅವಶ್ಯಕತೆ ಇದೆಯೋ ಆ ಸಮಯದಲ್ಲಿ ಆ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಲು ನಿಮಗೆ ಸಾಧ್ಯ ಆಗಬೇಕು. ಇಂದಿನ ಸ್ಲೋಗನ್ ಆಗಿದೆ. ಜ್ಞಾನಿ ಆತ್ಮರಾದಂತಹ ಮಕ್ಕಳಲ್ಲಿ ಒಂದು ವೇಳೆ ಕ್ರೋಧ ಇದ್ದರೆ ಆ ಕ್ರೋಧದ ಮೂಲಕ ಪರಮಾತ್ಮ ತಂದೆಯ ಹೆಸರು ಹಾಳಾಗುತ್ತದೆ. ಜ್ಞಾನಿ ಮಕ್ಕಳಲ್ಲಿ ಒಂದು ವೇಳೆ ಕ್ರೋಧ ಇದ್ದರೆ ಕ್ರೋಧದ ಕಾರಣ ನಾವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತೇವೆ. ಆಗ ತಂದೆಯ ಹೆಸರು ಹಾಳಾಗುತ್ತದೆ. ನಾವು ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸಬಾರದು, ತಂದೆಯ ಹೆಸರನ್ನು ಹಾಳು ಮಾಡಬಾರದು. ಆದ್ದರಿಂದ ಜ್ಞಾನಿಗಳಾದ ನಾವು ಕ್ರೋಧದ ಮೇಲೆ ವಿಜಯವನ್ನು ಪಡೆದುಕೊಂಡು ಕ್ರೋಧ ಮುಕ್ತರಾಗಬೇಕು. ಒಳ್ಳೆಯದು. Omshanti.